ಹಾಯ್ ಫ್ರೆಂಡ್ಸ್, ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ಲೈವ್ ಬಂದಿರೋ ಉದ್ದೇಶ ಬಂದು ನಿಮಗೆ ರೇಷನ್ ಕಾರ್ಡ್ ಏನಿದೆ, ಈ ಒಂದು ರೇಷನ್ ಕಾರ್ಡ್ನ ತಿದ್ದುಪಡಿಗೆ ಬಿಟ್ಟಿರುವಂಥದ್ದು. ಆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಯಾವ ರೀತಿ ಆಗ್ತಾ ಇದೆ ಮತ್ತು ಯಾವ ಲಿಂಕಲ್ಲಿ ನೀವು ರೇಷನ್ ಕಾರ್ಡ್ನ ಅಪ್ಡೇಟ್ನ ಮಾಡಬೇಕು ಕೆಲವೊಂದಷ್ಟು ಜನಕ್ಕೆ ಗೊತ್ತಿಲ್ಲ. ಸೊ ಆ ಒಂದು ಲಿಂಕ್ ಏನಿದೆ, ಆ ಲಿಂಕ್ಗಳನ್ನ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಸೊ ಡೈರೆಕ್ಟ್ ಯಾರು ನಮ್ಮ ಒಂದು ಗ್ರೂಪ್ ಜಾಯ್ನ್ ಆಗಿರ್ತಾರೆ, ಜಾಯ್ನ್ ಆಗಿರುವಂಥವ್ರಿಗೆ ಈ ಒಂದು ಲಿಂಕ್ಗಳು ಸಿಗ್ತಾ ಹೋಗುತ್ತೆ. ಸೊ ನಮ್ಮ Telegram ಗ್ರೂಪ್ ಏನಿದೆ, ಆ ಒಂದು Telegram ಗ್ರೂಪ್ಗೂ ಸಹ ಇದು ಹಾಕ್ತಾ ಇರ್ತೀನಿ, ನೋಡ್ಕೋಬೋದು ನೀವು. ಸೊ ಪಿನ್ ಮಾಡಿರ್ತೀನಿ ನಾನು. ಸೊ Telegram ಗ್ರೂಪಲ್ಲೂ ನೀವು ಚೆಕ್ ಮಾಡ್ಕೋಬೋದು. ಬೇಗ ಬೇಗ ಜಾಯ್ನ್ ಆಗಿ. ಸೊ ಜಾಯ್ನ್ ಆಗ್ತಿದ್ದಂಗೆ ನಿಮಗೆ Telegram ಗ್ರೂಪಲ್ಲಿ ನಿಮಗೆ ರೇಷನ್ ಕಾರ್ಡ್ದು ಸರ್ವರ್ ಏನಿದೆ, ಈ ಒಂದು ರೇಷನ್ ಕಾರ್ಡ್ ರಿಲೇಟೆಡ್ ಆಗಿ ತಿದ್ದುಪಡಿಗಳು ಯಾರ್ಯಾರು ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ತಾ ಇರ್ತೀನಿ. ಸೊ ಮೊದಲನೇದಾಗಿ ನಿಮಗೆ ನಿಮಗೆ ಮೂರು ಮೂರನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ, ಸೊ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ಮುಗ್ದೋಗಿದೆ ಟೈಮಿಂಗ್ಸು. ಸೊ ಇದು ನಿಮಗೆ ಮೊದಲನೇ ಸರ್ವರ್ ಆಗಿತ್ತು. ನಿಮಗೆ ಎರಡನೇ ಸರ್ವರ್ ಬಂದು ನಿಮಗೆ ಎರಡನೇ ಡಿಸ್ಟಿಕ್ ಅಂದರೆ ನಿಮಗೆ ಈ ಮೈಸೂರು ಡಿವಿಷನ್ ಸರ್ವರ್ ಏನಿದೆ, ಇದು ನಿಮಗೆ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ, ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಯಾವ್ಯಾವ ಡಿಸ್ಟಿಕ್ ಅಂತ ಹೇಳ್ತೀನಿ, ಬೇಕಾದ್ರೆ ನೋಡ್ಕೋಬಹುದು. ಮೊದಲನೇದಾಗಿ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಹಾಗೂ ವಿಜಯಪುರ. ಇದಿಷ್ಟು ಆ ಒಂದು ಡಿಸ್ಟಿಕ್ಗಳೇನಿದೆ, ಈ ಒಂದು ಡಿಸ್ಟಿಕ್ಗಳಿಗೆ ಸಪ್ರೇಟ್ ಆಗಿ ಒಂದು ಲಿಂಕ್ ಇದೆ. ಸೊ ಈ ಒಂದು ಲಿಂಕ್ ಒಂದು Telegram ಚಾನಲ್ ಏನಿದೆ, ಆ Telegram ಚಾನಲ್ ಹಾಕಿದ್ದೀನಿ, ನೋಡ್ಕೋಬಹುದು. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ Telegram ಚಾನಲ್ ಲಿಂಕ್ ಇರುತ್ತೆ, ಡೈರೆಕ್ಟ್ ಆಗಿ ಶೇರ್ ಮಾಡ್ತಾ ಇದ್ದೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಸೊ ಗ್ರೂಪಲ್ಲಿ ಹಾಕ್ತಾ ಇದ್ದೀನಿ. ಸೊ ಇನ್ನೊಂದಷ್ಟು ಜನ ಲೈವ್ ಬಂದರೆ ಅವ್ರಿಗೆ ಡೈರೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ಒಂದು ಲೈವಲ್ಲೇ ತೋರಿಸ್ಕೊಡ್ತೀನಿ. ಸೊ ಕರೆಕ್ಷನ್ ಏನಿದೆ, ಆ ಒಂದು ಕರೆಕ್ಷನ್ ಇದೆ.
ಹಾಗಾಗಿ ಇದಿಷ್ಟು ನಿಮಗೆ ಒಂದು ಮೂರನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನಿಮಗೆ ಈ ಒಂದು ತಿದ್ದುಪಡಿ ಬಿಟ್ಟಿರುವಂಥದ್ದು. ಅದಾದ್ಮೇಲೆ ನಿಮಗೆ ಮೂರನೇ ಸರ್ವರ್ ಇದೆ. ಆ ಮೂರನೇ ಸರ್ವರ್ ಬರುವಂಥದ್ದು ನಿಮಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಆಗಿರುತ್ತೆ ಸರ್ವರು. ಸೊ ಇದು ನಿಮಗೆ ಬಳ್ಳಾರಿ, ಬೀದರು, ಆ, ಒಂದು ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ ಮತ್ತೆ ತುಮಕೂರು, ಯಾದಗಿರಿ, ವಿಜಯನಗರ. ಇದಿಷ್ಟೇನಿದೆ ನಿಮಗೆ ಮೂರನೇ ಒಂದು ಸರ್ವರ್, ಮೂರನೇ ಲಿಂಕ್ ಆಗಿರುತ್ತೆ. ಸೊ ಇದು ಬಂದು ನಿಮಗೆ ನಾ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಓಪನ್ ಆಗಿರುವಂಥದ್ದು ಇದು. ಸೊ ಡೈರೆಕ್ಟ್ ಆಗಿ ನೋಡ್ಕೋಬಹುದು. ಸೊ ಎರಡರಿಂದ ನಾಲ್ಕು ಗಂಟೆ ಬಂದು ನಿಮಗೆ ಮೈಸೂರು ಡಿವಿಷನ್ ಅಂತ ಏನ್ ಬರುತ್ತೆ ಆ ಒಂದು ಡಿವಿಷನ್ ಸರ್ವರ್ ಆಗಿರುತ್ತೆ. ಇದು ಬಂದು ನಿಮಗೆ ಆ ಮೂರನೇ ಸರ್ವರ್ ಆಗಿರುವಂಥದ್ದು. ಸೊ ಈ ಸರ್ವರು ನಿಮಗೆ ಡೈರೆಕ್ಟ್ ಆಗಿ ಬರುವಂಥದ್ದು ಚೆಕ್ ಮಾಡ್ಕೋಬಹುದು. ಈ ಲಿಂಕ್ಗಳು ಏನಿದೆ, ಈ ಲಿಂಕ್ ಎಲ್ಲ ನಾನು ನಿಮಗೆ ಡೈರೆಕ್ಟ್ ಆಗಿ Telegram ಗ್ರೂಪ್ ಏನಿದೆ, ಆ ಒಂದು Telegram ಚಾನಲ್ದು ಗ್ರೂಪ್ ಏನಿದೆ ಅಲ್ಲಿ ಹಾಕಿರ್ತೀನಿ ಲಿಂಕ್ ಎಲ್ಲ, ಡೈರೆಕ್ಟ್ ಆಗಿ ನೋಡ್ಕೋಬಹುದು. ಜಾಯ್ನ್ ಆಗಿ Telegram ಯಾರು ಜಾಯ್ನ್ ಆಗಿಲ್ಲ ಅವರು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಿ ಪ್ರತಿಯೊಬ್ರು ಬೇಕಾದ್ರೆ ನೀವು ಆ, ಈ ಒಂದು ಲಿಂಕ್ಗಳನ್ನ ಯೂಸ್ ಮಾಡಿಕೊಂಡು ನೀವು ತಿದ್ದುಪಡಿಗಳನ್ನ ಮಾಡ್ಕೋಬಹುದು. ನೋಡ್ಕೊಳ್ಳಿ, ನಿಮಗೆ ಒಂದು ಲೈವಲ್ಲೇ ಬೇಕಾದ್ರೆ ತೋರಿಸ್ತೀನಿ. ಸೊ ನಿಮಗೆ ಸ್ಕ್ರೀನ್ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಸೊ ಈ ಒಂದು ಸ್ಕ್ರೀನ್ ಆಗಿರುತ್ತೆ. ಸೊ ಇದು ನಿಮಗೆ ಎರಡನೇ ಡಿವಿಷನ್ ಏನ ಮೈಸೂರು ಡಿವಿಷನ್ ಏನಿದೆ, ಈ ಒಂದು ಮೈಸೂರು ಡಿವಿಷನ್ ಆ ಒಂದು ಸೇರ್ಪಡೆ ಏನಿದೆ, ಸೇರ್ಪಡೆಯ ಒಂದು ಲಿಂಕ್ ಆಗಿರ್ತದೆ. ಸೊ ನೀವು ಡೈರೆಕ್ಟ್ ಆಗಿ ನೋಡ್ಕೋಬಹುದು. ಇಲ್ಲಿ ಬಂದ್ಬಿಟ್ಟು ನಿಮಗೆ ಬಂತು ಅಂತಂದ್ರೆ ನೀವು ಚೆಕ್ ಮಾಡ್ಕೋಬಹುದು. ಇಲ್ಲಿ ಆ, ಇಲ್ಲಿ ಕನ್ನಡ, ಇಂಗ್ಲಿಷ್ ನೀವೇನ್ ಬೇಕಾ ಸೊ ಚೆಕ್ ಮಾಡ್ಕೋತಿದ್ದಂಗೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಇದೇನಿರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಗೋ ಅಂತ ಕೊಡಿ. ಸೊ ಇದೆ, ದಯವಿಟ್ಟು ಯಾರು ಕಾಲ್ ಮಾಡಕ್ ಹೋಗ್ಬೇಡಿ. ಸೊ ಟೆಕ್ಸ್ಟ್ ಮಾಡಿ, ಟೆಕ್ಸ್ಟ್ ಮಾಡೋರು ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗಾಗಿ ಲೈವ್ ಅಲ್ಲಿ ಇರೋದ್ರಿಂದ ಹಾಗಾಗಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಒಂದು ಯಾವ ರೀತಿ ಇರುತ್ತೆ ಅಂತ. ಸೊ ಸರ್ವರ್ ಸ್ವಲ್ಪ ಸ್ಲೋ ಇರುತ್ತೆ, ಸ್ಲೋ ಇರುತ್ತೆ ಆದ್ ಅದಕ್ಕೋಸ್ಕರನೇ ನಾನು ನಿಮ್ಗೆ ಆ ಒಂದು ಲೈವಲ್ಲೇ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು.
ಸೊ ಎಷ್ಟೊತ್ತು ನಿಮಗೆ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ನಾನು ನಿಮಗೆ ತಿಳಿಸ್ತಾ ಇರೋದು. ಸೊ ನಿಮಗೆ ಮೂರುದು ಏನಿದೆ ಲಿಂಕು ನಾನು ಈಗ ಆಲ್ರೆಡಿ Telegram ಚಾನಲ್ ಏನಿದೆ ಆ ಒಂದು ಡಿಸ್ಕ್ರಿಪ್ಷನಲ್ಲಿ ಇದೆ Telegram channel group. So join ಆಗಿ ಅಲ್ಲಿ ಆಲ್ರೆಡಿ ನಿಮಗೆ ಲಿಂಕ್ನ ಪ್ರೊವೈಡ್ ಮಾಡಿದ್ದೀನಿ. ಮೂರು ಒಂದು ಡಿವಿಷನ್ ಏನಿದೆ ಆ ಮೂರು ಡಿವಿಷನ್ವರೆಗೂ ಸಹ ನಾನು ನಿಮಗೆ ಕೊಟ್ಟಿರುವಂಥದ್ದು. ಸೊ ಲಿಂಕ್ಗಳು ಚೆಕ್ ಮಾಡ್ಕೊಳ್ಳಿ ಅದನ್ನು. ಸೊ ಬಂದು ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಯಾವ್ದಿದೆ, ಒಂದು ಸುಮ್ಮನೆ ಒಂದು ನಾನು ನಿಮಗೆ ಸ್ಯಾಂಪಲ್ ಆಗಿ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಆ ಒಂದು ರೇಷನ್ ಕಾರ್ಡ್ ಹಾಕಿ ನೀವು ಮುಂದೆ ಅಂತ ಏನಿದೆ ಸೊ ಗೋ ಅಂತ ಕ್ಲಿಕ್ ಮಾಡಿ. ನಾನು ನಿಮಗೆ ಆ ಒಂದು ರೇಷನ್ ಸರ್ವರ್ ಎಷ್ಟು ಸ್ಪೀಡ್ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗಾಗಿ ಸೊ ಇರೋದ್ರಿಂದ ಒಂದು ಡೆಮೋ ನಾನು ನಿಮಗೆ ತೋರಿಸ್ತಾ ಇರೋದ್ರಿಂದ ಹಾಗಾಗಿ ಒಂದು ಸ್ಯಾಂಪಲ್ ಕಾಪಿ. ಸೊ ಬೇರೆ ಒಂದು ರೇಷನ್ ಕಾರ್ಡಲ್ಲಿ ನಾನು ನಿಮಗೆ ಲಾಗಿನ್ ಮಾಡಿ ತೋರಿಸ್ತಾ ಇದ್ದೀನಿ. ಸಬ್ಮಿಟ್ ಮಾಡಲ್ಲ, ಬಟ್ ನಿಮಗೆ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಸ್ಲೋ ಇದೆ. ಸೊ ಯಾರ್ದು ಒಂದು ಇಮ್ಮಿಡಿಯೇಟ್ ಆಗಿ ಒಂದು ಡೇಟಾ ಸ ಇದ್ರದ್ದೆಲ್ಲ ಚೆನ್ನಾಗಿರುತ್ತೆ. ಸೊ ಇಂಟರ್ನೆಟ್ ಪ್ರೊವೈಡರ್ ಎಲ್ಲ ಸ್ವಲ್ಪ ಸ್ಪೀಡಾಗಿ ವರ್ಕ್ ಆಗ್ಬೋದು. ಸೊ ನಮ್ದೆಲ್ಲ ಹಳ್ಳಿ ಸೈಡ್ ಆಗಿರೋದ್ರಿಂದ ಒಂದು ಸ್ವಲ್ಪ ಸ್ಲೋ ಇದೆ. ಹಾಗಾಗಿ ನೋಡಿ ಹಿಂಗೆ ಬರುತ್ತೆ. ನೀವು ಇಲ್ಲಿ ಏನು ಮೆಂಬರ್ಸ್ ಇರ್ತಾರೆ, ಮೆಂಬರ್ಸ್ ಯಾರು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಸೆಲೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ಡೈರೆಕ್ಟಾಗಿ ಗೋ ಅಂತ ಕೊಡಬೇಕಾಗತ್ತೆ. ನಾನು ನಿಮಗೆ ಲೈವಲ್ಲಿ ಸೊ ನಿಮ್ಮ ಹತ್ರ ಸೆಕ್ಯೂಜನ್ನು ಮಂತ್ರ ಬ ಡಿವೈಸ್ಗಳೇನೋ ಇತ್ತು ಅಂತಂದರೆ ಸೆಕ್ಯೂಜನ್ ಮತ್ತು ಮಂತ್ರ ಡಿವೈಸ್ಗಳಿಂದ ಇದನ್ನು ನೀವು ಮಾಡೋದಾಗಿರುತ್ತೆ. ಸೊ ಅವೆರಡು ಬಿಟ್ಟು ಬೇರೆ ಯಾವುದೇ ಡಿವೈಸ್ ಇದ್ರೂ ನಿಮ್ಮ ಹತ್ರ ವರ್ಕ್ ಆಗೋದಿಲ್ಲ. ಹಾಗಾಗಿ ಸೊ ಮಂತ್ರ ಅಥವಾ ಸೆಕ್ಯೂಜನ್ ಡಿವೈಸ್ ಏನಿದೆ ಇವೆರಡು ಇರಬೇಕಾಗತ್ತೆ. ನೋಡಿ, ರೇಷನ್ ಕಾರ್ಡ್ ನಂಬರ್ ಏನು ಹಾಕ್ತೀರಾ, ಅದಾದಮೇಲೆ ಆ ಒಂದು ಫ್ಯಾಮಿಲಿ ಮೆಂಬರ್ ಯಾರು ಇರ್ತಾರೆ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊ ಗೋ ಅಂತ ಕೊಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಡಿವೈಸ್ ಏನಿರುತ್ತೆ ಆ ಒಂದು ಡಿವೈಸ್ ಕೇಳುತ್ತೆ. ಸೊ ನಿಮ್ಮ ಬಯೋಮೆಟ್ರಿಕ್ನ ಸಬ್ಮಿಟ್ ಮಾಡ್ಕೊಳ್ಳಿ ಅಂತ. ಸಮ್ಟೈಮ್ಸ್ ಬಯೋಮೆಟ್ರಿಕ್ ಅವ್ರು ಬರಲಿಲ್ಲ ಅಂದರೆ so O T P use ಮಾಡಿ, ಒ ಟಿ ಪಿ ಯೂಸ್ ಆಗುತ್ತೆ ಅಂದ್ರೂ ಬರುತ್ತೆ. ಕೆಲವ್ರಿಗೆಲ್ಲ ಬಯೋಮೆಟ್ರಿಕ್ಕು ಮಂತ್ರ ಮತ್ತು ಸೆಕ್ಯೂರ್ಜನ್ ಎರಡೂ ಹಾಕ್ಬಿಟ್ಟಿರ್ತೀರ. ಸೊ ಎರಡೂ ಹಾಕಿದಾಗ ನಿಮಗೆ ರೇಷನ್ ಕಾರ್ಡ್ದು ಬಯೋಮೆಟ್ರಿಕ್ ವರ್ಕ್ ಆಗೋದಿಲ್ಲ. ನೀವು ಸರ್ವಿಸಲ್ಲಿ ಡೈರೆಕ್ಟಾಗಿ ಇಲ್ಲಿ ಸರ್ವಿಸ್ ಅಂತ ಏನಿದೆ ಇಲ್ಲೋ ಕ್ಲಿಕ್ ಮಾಡ್ಕೊಂಡ್ರೆ ಮತ್ತೆ ಸೆಕ್ಯೂರ್ಜನು ಅವೆರಡರಲ್ಲಿ ಒಂದನ್ನು ಹಾಕೊಂಡು ನೀವು ಯೂಸ್ ಮಾಡ್ಕೋಬೋದು. ಹಾಗಾಗಿ ಸೊ ವರ್ಕ್ ಆಗ್ತಾ ಇದೆ, ಸ್ವಲ್ಪ ಸ್ಲೋ ಇದೆ ವರ್ಕಿಂಗು. ಹಾಗಾಗಿ ನೋಡ್ಕೊಳ್ಳಿ, ಇದೆಲ್ಲ ಲಿಂಕುಗಳು ಸಹ ನಿಮಗೆ Telegram ಡಿಸ್ಕ್ರಿಪ್ಷನ್, Telegram ಚಾನಲ್ ಏನಿದೆ ಆ ಒಂದು ಚಾನಲಲ್ಲಿ ನಾನು ನಿಮಗೆ ಎಲ್ಲ ಒಂದು ಡಿವಿಷನ್ಗಳದ್ದು ತಿದ್ದುಪಡಿ ಲಿಂಕ್ ಏನಿದೆ ಹಾಕಿದ್ದೀನಿ. ಡೈರೆಕ್ಟಾಗಿ ತಗೊಂಡು ಯೂಸ್ ಮಾಡಿ. ಸೊ ಹಾಗಾಗಿ ನಾನು ತೋರಿಸ್ಕೊಡೋಕ್ಕೆ ಅಂತಲೇ ನಾನು ನಿಮಗೆ ಒಂದು ವಿಡಿಯೋ ಇರಲಿ ಅಂತ, ಯಾಕೆಂದರೆ ವರ್ಕ್ ಆಗಲ್ಲ ವರ್ಕ್ ಆಗಲ್ಲ ಅಂತಾರೆ. ಹಾಗಾಗಿ ಸೊ ನಿಮ್ಮ ನಿಮ್ಮ ಡಿವಿಷನ್, ನಿಮ್ಮ ನಿಮ್ಮ ಟೈಮಿಂಗ್ಸ್ ಏನಿರುತ್ತೆ ನಾನು ನಿಮಗೆ ತೋರಿಸಿ ನೋಡ್ಕೊಬಿಡಿ ಇನ್ನೂ ಒಂದ್ಸಲಿ ಬೇಕಾದ್ರೆ. ನಿಮಗೆ ವಿಂಡೋ ಇದನ್ನು ತೋರಿಸ್ತಾ ಇದ್ದೀನಿ, ಚೆಕ್ ಮಾಡ್ಕೋಬೋದು. ನಿಮಗೆ ಯಾವ್ಯಾವ ಟೈಮಿಂಗ್ಸಲ್ಲಿ ಒಂದು ಯಾವ್ಯಾವ ಜಿಲ್ಲೆಗಳಲ್ಲಿ ಬಿಟ್ಟಿದ್ದಾರೆ ಅಂತ ನಾನು ನಿಮಗೆ ಮೊದಲೇ ತೋರಿಸಿದೆ. ಬಟ್ ಈಗ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಬಿಡಿ. ನಿಮಗೆ ನಾಲ್ಕನೇ ತಿಂಗಳು ಏನಿದೆ ಇವಾಗ ನಿಮಗೆ ಹತ್ತರಿಂದ ಹನ್ನೆರಡು ಟೈಮಿಂಗ್ಸ್ ಏನಿದೆ ಇದು ಮುಗ್ದೋಗಿದೆ. ಸೊ ಹಾಗಾಗಿ ಎರಡನೇ ಲಿಂಕ್ ಏನಿದೆ ಇದು ಎರಡನೇ ಸರ್ವರ್ ಆಗಿರುತ್ತೆ. ಈ ಒಂದು ಎರಡನೇ ಸರ್ವರ್ ಬಂದು ನಿಮಗೆ ಮೂರನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಎರಡರಿಂದ ನಾಲ್ಕು ಗಂಟೆವರೆಗೂ ಸಹ ನಿಮಗೆ ಈ ಒಂದು ಎರಡನೇ ಸರ್ವರಲ್ಲಿ ನಿಮಗೆ ಬಿಟ್ಟಿರುವಂಥದ್ದು. ಆ ಒಂದು ಎರಡನೇ ಸರ್ವರಲ್ಲಿ ಯಾವ್ಯಾವ ಡಿಸ್ಟಿಕ್ ಅಂತಲೂ ಇದೆ ನೋಡ್ಕೋಬೋದು. ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಧಾರವಾಡ, ಗದಗ, ಹಾಸನ್, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಹಾಗೂ ವಿಜಯಪುರ. ಇದಿಷ್ಟೇನಿದೆ ಎರಡನೇ ಸರ್ವರ್ದು ತಿದ್ದುಪಡಿ ಲಿಂಕ್ ಆಗಿರುತ್ತೆ ಇದು. ಇದು ಹೊಸದಲ್ಲ, ಸೊ ಇದು ತಿದ್ದುಪಡಿ ಲಿಂಕ್ ಆಗಿರುತ್ತೆ, ಇದು ನೋಡ್ಕೋಬೋದು. ಇನ್ನು ಮೂರನೇ ಸರ್ವರ್ ಏನಿದೆ ಈ ಒಂದು ಮೂರನೇ ಸರ್ವರ್ ಇದು. ಸೊ ನಿಮಗೆ ಸ್ಕ್ರೀನ್ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಸೊ ಮೂರನೇ ಸರ್ವರ್ ನಿಮಗೆ ಒಂದು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಿದೆ. ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಈ ಜಿಲ್ಲೆಯವರು ನೀವು ತಿದ್ದುಪಡಿನ ಮಾಡ್ಕೋಬೋದು. ಯಾರ್ಯಾರು ಅಂದರೆ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ ಮತ್ತು ಕೊಪ್ಪಳ, ರಾಯಚೂರು, ಯಾದಗಿರಿ, ವಿಜಯನಗರ. ಇದಿಷ್ಟು ಏನಿದೆ, ಈ ಇಷ್ಟು ಬಂದು ನಿಮಗೆ ಒಂದು ಎರಡು ಮೂರನೇ ಸರ್ವರ್ ಏನಿದೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ. ಸೊ ಈ ಒಂದು ಸರ್ವರ್ ಆಗಿರುವಂಥದ್ದು ನೋಡ್ಕೋಬೋದು. ಇದಿಷ್ಟೇನಿದೆ ನಿಮಗೆ ರೇಷನ್ ಕಾರ್ಡ್ದು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಒಂದು ಲಿಂಕ್ ಆಗಿರುತ್ತೆ. ಸೊ ಈಗಲೂ ಗೊತ್ತಾಗಿಲ್ಲ ಅಂದರೆ ನೋಡ್ಕೋಬೋದು ನೀವು ಡೈರೆಕ್ಟಾಗಿ ಒಂದು Telegram ಚಾನಲ್ ಗ್ರೂಪ್ ಏನಿದೆ ಆ ಗ್ರೂಪಿಗೆ ಜಾಯ್ನ್ ಆಗಿ ನೀವು ಡೈರೆಕ್ಟಾಗಿ ಈ ಒಂದು ತಿದ್ದುಪಡಿಗಳನ್ನ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ, ಇಲ್ಲ ನಿಮ್ಮ ಒಂದು ಸಿ ಎಸ್ ಸಿ ಸೆಂಟರ್ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you so much.
Photo print ಹಾಕ್ತೀರಾ?